ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ವಡವಡಗಿ ಗ್ರಾಮದ ಶಿವಾನಂದ ಆಶ್ರಮ ಶ್ರೀ ಕಾಳಿಕಾಂಬ ಶಕ್ತಿ ಪೀಠದ ಪೀಠಾಧಿಪತಿಗಳಾದ ಲಿಂಗೈಕ್ಯ ಶಿಲ್ಪ ಬಸವರಾಜ ಶರಣರ ಮೊಮ್ಮಕ್ಕಳು ಶ್ರೀಮತಿ ಅಂಬಿಕಾದೇವಿ ಶಿವಾನಂದ ಬಸವರಾಜ ಮನ್ವಾಚಾರ್ಯವರ ಸುಪುತ್ರರಾದ ಗುರುಸಿದ್ಧ ಸಿದ್ಧಲಿಂಗವರ ಉಪನಯನ ಕಾರ್ಯಕ್ರಮ ಹಾಗೂ ಪೂರ್ವಾಶ್ರಮದ ಮಾತೋಶ್ರೀ ಶರಣಮ್ಮ ತಾಯಂದಿರ ತುಲಾಭಾರ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ವಡವಡಗಿ ಗ್ರಾಮದ ಮಾತೋಶ್ರೀ ಗಂಗಮ್ಮ ಅಖಂಡಪ್ಪನವರ ಕಲ್ಯಾಣ ಮಂಟಪ ಶಿವಾನಂದ ಆಶ್ರಮ ಶ್ರೀ ಕಾಳಿಕಾಂಬ ಶಕ್ತಿಪೀಠ ಉಪನಯನ ಕಾರ್ಯಕ್ರಮಕ್ಕೆ ಆಗಮಿಸಿದ ಪೂಜ್ಯ ಶ್ರೀ ಸಿದ್ದರಾಮ ಮಹಾಸ್ವಾಮೀಜಿಗಳು ಮಸಬಿನಾಳ, ಪೂಜ್ಯ ಶ್ರೀ ಡಾಕ್ಟರ್ ಶಿವಾನಂದ ಮಹಾಸ್ವಾಮೀಜಿಗಳು ಸೊನ್ನ, ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಗಳು ನಿಲೋಗೆ, ಪೂಜ್ಯ ಶ್ರೀ ವೀರಸಿದ್ಧ ಮಹಾಸ್ವಾಮೀಜಿಗಳು ನಂದಿ ಮಠ ವಡವಡಗಿ, ಪೂಜ್ಯ ಶ್ರೀ ಭೃಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ವಡವಡಗಿ, ಪೂಜ್ಯ ಶ್ರೀ ಅಲ್ಲಂಪ್ರಭು ಮಹಾಸ್ವಾಮೀಜಿಗಳು ಹೊಳೆಆಲೂರು, ಪೂಜ್ಯ ಶ್ರೀ ಮಹೇಶ್ವರಾಯಾನಂದ ಸ್ವಾಮೀಜಿಗಳು ತಿಳುಗೋಳ, ಪೂಜ್ಯ ಶ್ರೀ ಗುಣಮಟ್ಟೇಶ್ವರ ಮಹಾಸ್ವಾಮೀಜಿಗಳು ಡವಳಗಿ, ಶ್ರೀಶೈಲ ಮಹಾಸ್ವಾಮೀಜಿಗಳು ಸಾಸನೂರು, ವಿರೂಪಾಕ್ಷಯ್ಯ ಶಾಸ್ತ್ರಿಗಳು ಹಚ್ಚಾಳ ನಾಗಭೂಷಣ ಶಾಸ್ತ್ರಿಗಳು ಕುಮ್ನೂರು, ಗುರುಶಾಂತಯ್ಯ ಶಾಸ್ತ್ರಿಗಳು ಮನಗುಳಿ ಮತ್ತು ಅನೇಕ ಗಣ್ಯರು ಮನ್ವಾಚಾರ್ಯ ಉಪನಯನ ಕಾರ್ಯಕ್ರಮಕ್ಕೆ ಬಂದು ಮನ್ವಾಚಾರಿ ಪರಿವಾರಕ್ಕೆ ಆಶೀರ್ವದಿಸಿದರು. ವರದಿ ಬಂದೇನವಾಜ್ ಕೋಳ್ಯಾಳ, ತಾಳಿಕೋಟೆ.
ಅದು ಜೋಗಿ ಲೆಕ್ಕ ತಪ್ಪದ. ಅದು ನೀ ಲೆಕ್ಕ ಮಾಡ್ತಿ ತಪ್ಪದ. ನಾ ಏನಾರ ಜೋಗಿ ಬರೋಬರಿ ಆತಿದ್ದು. ಅದು ಹಂಗ ಹೋಗಲ್ಲಕ್ಕ ಬಾಲ ಹೋಗ್ಬಾರ್ದು ಇವ್ರದ್ದು. ಹೌದಮ್ಮ? ಇಲ್ಲ, ನೀರ್ ತಗೋ ಮಾವ. ಬಿಡು, ನೀ ಯಾಕೆ ಹಿಡಿತಾವ್ರ?
ಶಾಂತಯ್ಯ ಸ್ವಾಮಿಗಳು, ಮಡಿಲೇಶ್ವರ ಹಿರೇಮಠದ ಶಾಂತಯ್ಯ ಸ್ವಾಮಿಗಳು, ಶರಣಮ್ಮ ತಾಯಿಯ ಸದ್ಗುಣಗಳು, ಶರಣಮ್ಮ ತಾಯಿಯ ಸದ್ಗುಣಗಳಿಗೆ ನಮಸ್ಕಾರ ಮೆಚ್ಚಾರ.
ಬ್ರಹ್ಮಣಸ್ಪತೆ ದೇವಾಯಂತಸ್ಯ ಮಹೇ ಉಪಪ್ರಯಂತ ಸರ್ವಸ್ವದಾನಮಃ ಇಂದ್ರ ಪ್ರಾಶುರ್ಭವಾಃ ಪ್ರಜಾಪಯೋ ಬ್ರಹ್ಮಣಸ್ಪತಿಃ ಪ್ರದಕೇತು ಸಂವೃತಾಂ ಅಚ್ಛಾ ವೀರಂ ನರ್ಯಂ ಪವಿತ್ರಾದಸಂ ದೇವಾಯಜ್ಞಂ ನಯಂತು ಮಃ. ಓಂ ಆಯನೆ ತೇ ಪರಾಯನೆ ಧೂಮಾರೋಹಂತ ಪುಷ್ಪಣೆ ಸದಾಶ್ಚ ಪುಂಡರೀಕಾನಿ ಸಮಗ್ರಸ್ಯ ಗೃಹಾಯನೆ ಅಲಂಕರಣಾರ್ಥಂ ಅಕ್ಷತಾಂ ಸಮರ್ಪಯಾಮಿ, ಅಕ್ಷತಾಂ ಸಮರ್ಪಯಾಮಿ. ಗುರುಗಳು ಮಾತ್ರ ಹಾಕ್ಲಿ, ನೀವು ಉಳಿದವರೆಲ್ಲ ಆಯ್ತು. ಅಕ್ಷತಾಂ ಸಮರ್ಪಯಾಮಿ. ಶೋಭ ಯಾರು ಹಾಕ್ಬಾರ್ದು.
ಸ್ಥಾಪಯಾಮಿ. ಜಯಮಂಗಲಂ ದೇವ ಪಾರ್ವತೇ ಶಿವ.
ಮಾಡ್ತಾರ, ಭಕ್ತರಿಗೆ ದೀಕ್ಷೆಯನ್ನು ಮಾಡ್ತಾರ. ಈ ವಿಶ್ವಕರ್ಮ ಸಮಾಜದಲ್ಲಿ ಈ ಮುಂಜಿ ಕಾರ್ಯಕ್ರಮದಲ್ಲಿ ಸೊನ್ನದ ಶಿವಾನಂದಪ್ಪಗಳವರ ತಾಯಿಯವರ ಈ ತುಲಾಭಾರ ಕಾರ್ಯಕ್ರಮ ವಿಶೇಷ. ಯಾಕಂದ್ರೆ ತಮ್ಮ ತಮ್ಮ ಮನೆಯೊಳಗ ಮಾಡ್ಕೊಂಡು ಕೈ ಬಿಡ್ತಾರ. ಅವ್ರು ಹೆಂಗಪ್ಪ ಅಂದ್ರ ಸೊನ್ನದ ಮಠದ ಮೇಲೆ ಬಹಳ ಅಭಿಮಾನ. ನಮ್ಮ ಶಿವಾನಂದ ಶಿಲ್ಪಿ ಅವರಾಗಿರ್ಬೋದು, ಅವ್ರ ತಂದೆಯವರಾಗಿರ್ಬೋದು, ಕಾಳಿಂಗಪ್ಪ ಅವರಾಗಿರ್ಬೋದು, ನಾವೆಲ್ಲ ನಮ್ಮ ಮಠದಿಂದ ಅವರು ಈ ಶಿಲ್ಪಿಯವರ ಮನೆತನ ಮಠಕ್ಕೆ ಬಹಳ ಎಲ್ಲರಿಗೂ ಗೊತ್ತಿದ್ದ ವಿಷಯ ಸಂಬಂಧ. ಹೀಗಾಗಿ ಅವ್ರು ನಮ್ಮನ್ನು ಬಿಟ್ಟು ಏನು ಮಾಡೋದಿಲ್ಲ, ಅವರನ್ನು ಬಿಟ್ಟು ನಾವು ಏನು ಮಾಡೋದಿಲ್ಲ. ಆ ರೀತಿ ಒಳಗ ಪ್ರೇಮದಿಂದ ಇರ್ತಕ್ಕಂಥ ಕೆಲಸದಲ್ಲಿ ತಾಯಿಯವರಿಗೆ ತುಲಾಭಾರ ಮಾಡ್ಬೇಕಂತ ಹೇಳಿ ನಮ್ಮ ಶಿವಾನಂದನ ಒಂದು ಮೊನ್ನೆ ಬಹಳ ವಿಶೇಷ ಆಯ್ತು. ನಾವು ಅವ್ರಿಗೇನೋ ಅಂದಿಲ್ಲ, ಅವರೆಲ್ಲ ತಮ್ಮ ತಮ್ಮ ಮನೆಯೊಳಗೆ ಎಲ್ಲರೂ ಕಾರ್ಯಕ್ರಮ ಮಾಡ್ಕೊಂಡ್ ಬಿಡ್ತಾರ. ಆದ್ರೆ ಅವರು ಗುರುಗಳ ಪರಂಪರೆ ಒಳಗ ತಾಯಿಯವ್ರದ್ದು ಮಾಡ್ಬೇಕಂತ ಹೇಳಿ ಒಂದು ಅಪೇಕ್ಷೆ ನಡೆಸಲು ಬಹಳ ದೊಡ್ಡ ಕೆಲಸ ಇದು. ಯಾರು ಮಾಡೋದಿಲ್ಲ, ಯಾರ ಮನೆಯೊಳಗೂ ಮಾಡೋದಿಲ್ಲ. ಅವ್ರು ಹೆಂಗದಾರಪ್ಪ ಅಂದ್ರ ಅಲ್ಲಿ ಮಠಕ್ಕೆ ಹೋದ್ರ ಶಿವಾನಂದ ಅಪ್ಪಗಳಿಗೆ ಯಾರು ಕೇಳುದಿಲ್ಲ. ಯಾಕಂದ್ರ ಆ ಮಠಕ್ಕೆ ಹೋದ್ರೆ ಅವರು ಬಂದ್ರ ಬಂದ್ರಿ.